ತೆಗೀರಿ, ಯಾರು ನಿಮ್ಮನ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲ ಕೆಲವ್ರದೆಲ್ಲ ತೆಗಿತೀನಿ ಈಗ.
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನು ತಡೆಗಟ್ತೀವಿ.
ಈಗೆಲ್ಲ ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ಈಗ ಉತ್ತರ ಕೊಡುವಾಗೆಲ್ಲ ಉತ್ತರ ಕೊಡುವಾಗೆಲ್ಲ ವಿಚಾರ ಹೇಳ್ತಾರೆ ಈಗ.
Forty percent, forty percent, forty percent, hundred
ಏ
ಆಯ್ತು, ಅವ್ರು ಮಾತಾ ಅವ್ರು
percent government,
ಅಶ್ವಥ್ ನಾರಾಯಣ್, Ashwath Narayan,
ಮಾತಾಡ್ಲಿಕ್ಕೆ ಅಲ್ಲಿ
hundred percent government, hundred percent
Ashwath Narayan Gowda, ನಿಮಗೆ
ಈಗ ಮಾತಾಡ್ಲಿ ಈಗ
ಲೂಟಿ ಹೊಡೆದಿರೋ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಹೊಡೆದಿದ್ದಾರೆ.
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಈಗ
ಯಾವ ನೈತಿಕತೆ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಇವ್ರೆ.
ಇದೆ ಅವರಿಗೆ? ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
Fail C M, fail C M,
ನೀನು ನೀನು you
ಆಯ್ತು,
fail C M,
are the ಪಿತಾಮಹ,
ಕೂತ್ಕೊಳ್ಳಿ ಆಯ್ತರಲ್ಲಿ.
fail C M, hundred
ಭ್ರಷ್ಟಾಚಾರದ
ಈ ಈ
percent,
ಪಿತಾಮಹ.
ರೀತಿ ಆದ್ರೆ
hundred
You are the
ಆಗ್ತದೆ ಇವ್ರೆ.
percent.
ಪಿತಾಮಹ.
ನಾಚಿಕೆ ಇದೆಯಾ ನಿಮಗೆ?
ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ.
ಏನು ನೈತಿಕತೆ ಇದೆಯಾ? ಯಾವ ಮಣ್ಣುಗಟ್ಟೆ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಆಗ್ತದೆ ಇದು?
ನಿಮ್ ನಿಮ್ ಸರ್ಕಾರ ನೀನು, ನೀವು
ಮಾಡ್ತೀರಾ ನೀವು? ನಿಮ್ಮಂತ ನೈತಿಕತೆ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನನಗೆ?
ಯಾವ ನೈತಿಕತೆ?
ನೀವು
ಏನ್
ಸಬ್ಜೆಕ್ಟ್ ಬೇಕಲ್ಲ ಇದರಲ್ಲಿ.
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಎದುರಿಸ್ತೀರಾ? ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಎದುರಕ್ಕೆ ಬರ್ತೀರಾ
ಮಾತಾಡುವಾಗ
ಮಂತ್ರಿಯಾಗಿ ನಲವತ್ತು ವರ್ಷ
ನೀವು?
ನೀವು ಮಾತಾಡುವಾಗ ಆಗ್ತದೆ ಅದಕ್ಕೆ?
ಆಯ್ತು.
ಎದುರಿಸ್ತೀರೇನ್ರಿ?
ನಲವತ್ತು ವರ್ಷದಿಂದ ಒಂದು ಕಪ್
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ,
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ ಒಂದು ಕಪ್ ಚುಕ್ಕೆ
ಆಗ್ತದೆ ಅವರು?
ಬಂದಿದ್ದೀರಾ?
ಇಲ್ಲ. ನೀವ್ ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡ
ಹೇಳಿದ್ರು ಕೂಡ ಜನ
ಮಾತಾಡ್ತೀರಾ?
ಆಗ್ತದ?
ನಂಬಲ್ಲ,
ಏ ಏನ್
ಹಂಡ್ರೆಡ್ ಪರ್ಸೆಂಟ್ ಲೂಟಿ
ಈ ರಾಜ್ಯದ ಜನ
ರೀತಿ ಮಾತಾಡ್ಲಿಕ್ಕೆ ಆಗ್ತದೆ?
ಸರ್ಕಾರ,
ಕಾನ್
ನಂಬಲ್ಲ,
ಹಂಡ್ರೆಡ್ ಪರ್ಸೆಂಟ್.
ಮಾತಾಡ್ಲಿಕ್ಕೆ
ನಾವು ಸಾಕ್ಷಿಯಲ್ಲಿ
ಜನ ನಂಬಲ್ಲ.
ನೀವು ಮತ್ತೆ ಮಾತಾ
ಹೇಳ್ತೀವಿ,
ನೀವೆಲ್ಲ ಎದ್ದು
ಮಾತಾಡೋ
ನಿಮ್ಗೆ
ನಿಂತ್ಕೊಂಡ್ರು ನಾನು
ಮಾತಾಡಲಿ
ಆಧಾರ ಇಲ್ಲ ಹೇಳಿದ್ರು, ಇವತ್ತು ಆಧಾರ
ಎದುರಲ್ಲ,
ನೋಡಿ, ಅದು
ಇಟ್ಕೊಂಡು ಮಾತಾಡ್ತಾ
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇದ್ದೀವಿ.
ಈಗ ಈಗ
ಎದುರಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಕೂತ್ಕೊಳ್ಳಿ, ಈಗ ಬೆಲ್ಲದ್ ಮಾತಾಡ್ಲಿ. ಇಲ್ಲ, ಆ ರೀತಿ ಮಾತ್ರ ಆಗುದಿಲ್ಲ ನೋಡಿ, ಈ ರೀತಿ ಮಾತಾಡ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
hundred percent, hundred percent, hundred percent ಲೂಟಿ ಸರ್ಕಾರ,
ಅದು ಮಾತ್ ನೋಡಿ, ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ. ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
hundred percent, hundred percent C M, hundred percent C M,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ
hundred
ಈಗ ನೀವ್ ಹೇಳ್ದ
ಅಧ್ಯಕ್ಷರೇ, ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
percent. ನಿಮ್ಮ ಭ್ರಷ್ಟಾಚಾರ, ನಿಮ್ದೇ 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 ಭ್ರಷ್ಟಾಚಾರ.
ನಲವತ್ ಪರ್ಸೆಂಟ್ ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮ್ಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
ಕಾಂಗ್ರೆಸ್ ಪಕ್ಷಕ್ಕೆ ಯಾವ
ನಾಚಿಕೆ ಆಗಲ್ಲ.
ಉತ್ತರ ಕೊಡುವಾಗ
ಪರಿಸ್ಥಿತಿ ಬಂದಿದೆ?
ಸೋತ ಅಲ್ಲಿ ಕೂತಿದ್ದೀರಿ, ನಿಮ್ಗೆ
ಹೇಳ್ಬೋದಲ್ಲ, ಈ ರೀತಿ ಮಾತ್ರ ಆಗ್ತದ?
ಇಂಥ ಭ್ರಷ್ಟ ಮುಖ್ಯಮಂತ್ರಿನ, ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ ಮುಂದುವರ್ಸುವಂತ ಪರಿಸ್ಥಿತಿ ಬಂದಿದೆ.
ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ಹೇಡಿಗಳು, ಬಂಟರು.
ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹವಾದಂತ ವ್ಯಕ್ತಿಗಳಿಲ್ಲ.
ಆಯ್ತು,
ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಿಲ್ಲ, ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
ಸಬ್ಜೆಕ್ಟ್ ಈ ಅವ್ರು ಏನು ತಾವು ವಿಚಾರ ಹೇಳುದಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative, there no alternative, there no alternative. ಇವ್ರಿಗೆ ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ ಇವ್ರೆ, ಬೆಲ್ಲದ್ ಮಾತಾಡ್ಲಿ.
ಇವ್ರದೇ.
ಬೆಲ್ಲದ್ you talk. ಅವ್ರು ಕೂತ್ಕೊಳ್ತಾರೆ.
ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅಲ್ಲಿ ಕುಡ್ಸಿ.
ಆಯ್ತಾಯ್ತು,
ಅವ್ರ ಕೂತಿರ್ಸಿ, ಅವ್ರ ಕೂತಿರ್ಸಿ.
ದಯವಿಟ್ಟು ಅವ್ರನ್ನ ಹೊರಗಡೆ
ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ?
ಹೌದು, ಮಾಡಿರೋದ್ನ ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿನ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ನಿಮ್ದು ಏನ್ ಯೋಗ್ಯತೆ ನಿಮ್ದು?
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ,
ಇಂಥ ಒಂದು ಕೀಳು ಮಟ್ಟದ
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ ಈಗ.
ನಿಮ್ಗೆಲ್ಲ ನೈತಿಕತೆ ಇದೆಯಾ? ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡೀತೀವಿ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ? ಏನ್ರಿ ನಿಮ್ ಯೋಗ್ಯತೆ
ಏನು ಗವರ್ನರ್
ಓ, ನೀವು
ಏನ್ರಿ?
ಭಾಷಣದಲ್ಲಿ
ಈಗ ನಾವು ಉತ್ತರ
ಭ್ರಷ್ಟಾಚಾರ
ಗವರ್ನರ್
ಕೊಡುವಾಗ
ತಡೆದಿರೋದ್ರಿಂದ ಇವತ್ತು ಹಿಂಗೆಲ್ಲ
ಭಾಷಣದಲ್ಲಿ
ನೀವು ಇದರಲ್ಲಿ ಚರ್ಚೆ
ಆಗಿರೋದು.
ಭ್ರಷ್ಟಾಚಾರ
ಮಾಡಿ.
ಭ್ರಷ್ಟಾಚಾರ ತಡೆದಿರೋದ್ರಿಂದ ಹಿಂಗಾಗಿರೋದು.
ನಿರ್ಮೂಲನೆ, ಭ್ರಷ್ಟಾಚಾರ ನಿರ್ಮೂಲನೆ.
ಈಗ ಮಾತ್ರ ಆಗ್ತದ?
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಏನಾರು ಇದೆಯಾ
ಹೋಗಿರೋದು.
ಸಂಬಂಧಪಟ್ಟಾಗೆ?
ನೈತಿಕತೆ ಇವ್ರಿಗೆ?
ಎಪಿಎಂಸಿ ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ನಿಮ್ಗೆ.
ಯಾವ ನೈತಿಕತೆ ಇವ್ರಿಗೆ?
ಯಾವ್ದು ಉತ್ತರ ಕೊಡುವ ಹೇಳ್ತಾರೆ ಅವ್ರೆ, ಯಾವ
ಮಾನ ಮರ್ಯಾದೆ ಏನಿಲ್ಲ ನಿಮ್ಗೆ.
ಏನಾರು ಆತ್ಮಸಾಕ್ಷಿ,
ರೀತಿ ಮಾತ್ರ ಆಗ್ತದ?
ಎಪಿಎಂಸಿ ನಲ್ಲಿ ಏನಾಯ್ತು?
ಹೇಗೆ ಯಾಕೆ ಮಾತ್ರ ಆಗ್ತದೆ ಏನ್ ವಿಚಾರ?
ಆತ್ಮಸಾಕ್ಷಿ ಇದೆಯಾ ಅವ್ರಿಗೆ?
ಬೋವಿ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾರು ಆತ್ಮಸಾಕ್ಷಿ ಇದೆಯಾ?
ಆಯ್ತು, ಮತ್ತೆ ನೀವ್ ರೀತಿ
ಏನಾರು ಇದೆಯಾ ಆತ್ಮಸಾಕ್ಷಿ?
ಏನ್ ನೈತಿಕತೆ
ಮಾತಾಡೋಕೆ ಏನು ವಿಚಾರ?
ದೇವರಾಜ ದೇವರಾಜ
ಏನಾರು ಇದೆಯಾ ಆತ್ಮಸಾಕ್ಷಿ ನಿಮಗೆ?
ಅವ್ರು ಅವ್ರು ಮಾತಾಡ ಕಂಟಿನ್ಯೂ ಮಾಡ್ಬೇಕಲ್ಲ.
ಫ್ರಕ್ಟರಿನಲ್ಲಿ ಏನಾಯ್ತು?
ಬಡವ್ರ ದುಡ್ಡು,
ನಿಮ್ಗೆ
ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ?
ಆಯ್ತು, ನಾವು ಅವ್ರು ಕೂತ್ಕೊಳ್ಳ ಕೂತ್ಕೊಳ್ತಾರೆ.
ಬಡವ್ರ ದುಡ್ಡು,
ಕೂತ್ಕೊಳ್ಳಿ, ನಾ ಕೂತ್ಕೊಳಿಸ್ತೇನೆ,
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ
ಪರಿಶಿಷ್ಟ ಜಾತಿಯವ್ರ ದುಡ್ಡು.
ಅವರು ಕೂತ್ಕೊಳ್ಳಿಸಿ ನೀವು.
ಏ ನಿಮ್ಗೆ ಏನ್ ಗೊತ್ತಿದ್ದಾರೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತು
ಅಧ್ಯಕ್ಷರೇ, ಈ ಒಬ್ಬ ಶಾಸಕನಾಗೋದಕ್ಕೆ ಲಾಯಕ
ಏನಿಲ್ಲ. ಏನಾರ ಹೇಳ್ಕೊಳ್ಳಿ, ಹಾಕೊಳ್ತೀವಿ.
ಆಯ್ತು, ಕೂತ್ಕೊಳ್ಳಿ. ಅವ್ರ ಅಶ್ವಥ್ ಅವ್ರದ್ದು ನೀವು ಮಿಸ್ಟೇಕ್ ಮಾಡ್ತಿದ್ರು.
ಅದೇ ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್.
ಅವ್ರು ಕೂತ್ಕೊಂಡ,
ಏ ಮೊದಲು ಕೂರ್ಸ್ರಿ,
ನಮ್ಗೆ ನಮ್ಗೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಹೇಳಿ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರು ನಿಂತಿರೋರು
ಕೂತ್ಕೊಳ್ಳಿ,
ಕೂತ್ಕೊಳ್ಳಿ ಕೇಳ್ರಿ ಅವ್ರಿಗೆ.
ಆಡಳಿತ ನಡೆಸ್ತವ್ರು ಅವರು, ಅವ್ರನ್ನ ಕೂತ್ಕೊಬೇಕು.
ಏ ಅಧ್ಯಕ್ಷರೇ, ಅವ್ರು ಕೂತ್ಕೊಳ್ಳಕ್ ಹೇಳಿ ಅವ್ರಿಗೆ.
ನೀವು ಕೂತ್ಕೊಳ್ಳಿ. ಅಶ್ವಥ್ ಕೂತ್ಕೊಳ್ಳಿ, ಸರಿ ಆಗ್ತದೆ, ನೀವು ಕೂತ್ಕೊಳ್ಳಿ.
ಮೊದ್ಲು ಅವ್ರನ್ನ ಕೂರ್ಸಿ ನೀವು,
ಅವ್ರಿಗೆ ಹೇಳಿ ಸರ್, ನಮ್ ನಾವು ಕೂತ್ತಾ
ಅವ್ರು
ಅವ್ರನ್ನ ಮೊದ್ಲು
ಇದ್ದೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ.
ಕೂರ್ಸಿ ನೀವು. ಅಧ್ಯಕ್ಷರೇ, ಅಧ್ಯಕ್ಷರೇ ನೀವು ಅವ್ರನ್ನ ಮೊದ್ಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ.
ಅಶ್ವಥ್
ಕೂತ್ಕೊಳ್ಳಪ್ಪ ನೀನು.
ಆಯ್ತು, ಈಗ
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಬೆಲ್ಲದವ್ರೆ.
ಬಾಯಿಗೆ ಬಂದಂಗ ಮಾತಾಡೋದು ಅವ್ರುಗಳು, ಅವ್ರುಗಳ ಬಾಯಿ
ನೀವ್ ಈ ರೀತಿ ಮಾತು ನಿಮ್ಮ ನಿಮ್ಮಲ್ಲೇ ಮಾತಾಡೋ ಇದು
ಬಾಯಿಗೆ ಬಂದಂಗ ಮಾತಾಡ್ತೀರ ನೀವುಗಳು.
ಬೋರ್ಡ್ಗೆಲ್ಲ ಕುಯ್
ಏನಾದ್ರು ನೈತಿಕತೆ ಇದೆಯಾ?
ಸಭಾಧ್ಯಕ್ಷರೇ.
ಸರ್ಕಾರ ಅಂದ್ರೆ ಏನು ಅನ್ಕೊಂಡಿದ್ದಾರೆ?
ನೀವು
ದೇವರ ಕೆಲಸ ಸರ್ಕಾರದ ಕೆಲಸ, ಲೂಟಿ ಹೊಡೆಯೋ ಕೆಲಸ ಅಲ್ಲ ಸರ್ಕಾರದ ಕೆಲಸ.
ಅದು ಉತ್ತರ ಆಯ್ತು, ಕೂತ್ಕೊಳ್ಳಿ ಇವ್ರೆ ನೀವು.
ಬಡವ್ರ ದುಡ್ಡು, ಪರಿಶಿಷ್ಟ ಜಾತಿಯವ್ರ ಲೂಟು.
ಕಲಿಬೇಕಾಗಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ?
ಇವರು ಲೂಟಿ, ಅದಕ್ಕೆ ಬೇರೆ ಧ್ವನಿ,
ನಿಮ್ಮಿಂದ ಕಲಿಬೇಕಾ
ಅವ್ರಿಗೆ ಹೇಳಿ ಸರ್,
ಅದಕ್ಕೆ ರಕ್ಷಣೆ.
ನಾವು?
ನಾನು ಎಷ್ಟು ಸರಿ ಕೂತ್ಕೊಂಡು ನಾನ್ ಸರಿ ಕೂತಿದ್ದೀನಿ.
ಅವ್ರು
ಮುಖ್ಯಮಂತ್ರಿಗಳು ಬೇರೆ ಬರ್ತಾರೆ.
ಮಾನ ಮರ್ಯಾದೆ ಏನೂ ಇಲ್ಲ ನಿಮಗೆ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅವ್ರನ್ನ ಕೂರ್ಸ್ಬಿಟ್ಟು ಏನಾದ್ರು ಸ್ವಲ್ಪ ಸೆನ್ಸಿಬಲ್.
ಅವ್ರು ಮಾತಾಡಿ ಮಾತಾಡಿ ಮುಗಿಸ್ತಾರೆ, ಕೂತ್ಕೊಳ್ಳಿ.
ರೇ ಅಧ್ಯಕ್ಷರೇ, ಪಾಪ ಬೆಲ್ಲದವರು ಹೇಳ್ತಾವ್ರೆ, ಈ ಅಶ್ವಥ್ ನಾರಾಯಣ ಅವರು ಏನೋ ಗೊತ್ತಿಲ್ಲ, ಏನೋ
ಮಾತಾಡ ಬೆಲ್ಲ ಕಂಟಿನ್ಯೂ.
ಹೌದು ಹೌದು, ಗೊತ್ತಿರೋರು
ತಿಳುವಳಿಕೆ ಇಲ್ಲ, ಸುಮ್ನೆ ಬಾಯಿ ಬಂದಾಗ ಮಾತಾಡ್ತಾರೆ,
ಆಯ್ತು, ಅವ್ರು ಕಂಟಿನ್ಯೂ ಆಗ್ಲಿ.
ನೀವು, ತಿಳುವಳಿಕೆ ಇರೋರು ನೀವು,
ಸುಮ್ಮನೆ ಮಾತಾಡ್ತಾರೆ.
ಆಯ್ತು,
ಜ್ಞಾನಿಗಳು ನೀವು, ಜ್ಞಾನಿಗಳು.
ನಾಚಿಕೆ ಬೇಕು, ನಾಚಿಕೆ ಬೇಕು ನಿಮಗೆ,
ನೀವು ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕ್ರಿ,
ನೀವು ಯಾಕೆ
ನಿಮಗ್ ನಾಚಿಕೆ ಆಗ್ಬೇಕು.
ನಿಮಗ್ ನಾಚಿಕೆ.
ಪರ್ಸೆ ಮಾತಾಡ್ತೀರಿ?
ಈ ರೀತಿ
ನಿಮ್ಗೇನಾರು
ನೀವು
ಮಾತಾಡೋದು ಏನಾದ್ರು ನಿಮ್ಗೆ ಏನಾದ್ರು
ಇದೆಯೇನ್ರಿ? ನೋಡ್ಕೊಳ್ರಿ ನಿಮ್ ಮುಖ
ಏನ್
ಹೆಗ್ಗಳಿಕೆ ಇದೆಯೇನ್ರಿ?
ಅದು.
ಮಾತಾಡ್ತೀರಿ
ನಾಚಿಕೆ ಆಗ್ಬೇಕು ನಿಮಗೆ.
ಬೆಲ್ಲ?
ಬುದ್ಧಿ ರಹಿತ, ಜ್ಞಾನ ರಹಿತ, ಬುದ್ಧಿ ರಹಿತ ಒಬ್ಬ
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಆಯ್ತು, ಅಲ್ಲಿ ಸುಮ್ಮನೆ ಅವ್ರು
ಅವ್ರು
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಕೂತ್ಕೊಳ್ತಾರೆ, ಇವರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ.
ಮಂತ್ರಿಗಳಿಗೆ ಹೇಳಿ ಸರ್,
ಮಂಡತನ.
ಕೂತ್ಕೊಳ್ಳಿ ಅವ್ರು.
ಮಂತ್ರಿಗಳಿಗೆ ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ.
ಅಪೋಸಿಷನ್ ಲೀಡರ್ ಏನ್ ಅಪೋಸಿಷನ್ ನಾವು ಮಾತಾಡ್ರೆ ಅಪೋಸಿಷನ್ ಲೀಡ್ರಾ?
ಯಾರು ಒಬ್ರು ಮಾತಾಡಿ,
ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ತಿದ್ರೆ?
ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಶ್ವಥ್ ಕೂತ್ಕೊಳ್ಳಿ.
ಸದನ ಹೋಲ್ಡ್ ಮಾಡ್ಬೇಕು ಅಂತ ತೀರ್ಮಾನ ಮಾಡವ್ರ, ಸದನ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡವ್ರ ಅವರು.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ? ಏನು ಅವ್ರು ಇದಾರೆ ಮಾತಾಡ್ತಿದ್ದಾರೆ
ಆಯ್ತು,
ಸದನನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ ಆಡಳಿತ ಪಕ್ಷದವರು.
ಪಾಪ.
ಸದನ ನಡಿಬಾರ್ದು, ಸದನ.
ಇವರು ವಿಚಾರ ಮಾತಾಡ್ರೆ
ನೀವು ಕೂತ್ಕೊಳ್ಳಿ ಅಶ್ವಥ್.
ಅವ್ರಿಗೆ ಹೇಳಿ.
ಆ ಕೂತ್ಕೊಳ್ಳಿ ಪ್ರಿಯಾಂಕಾ ಅವರೇ, ಶಿಕ್ಷಕ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡ ಕೆಟ್ಟ ಇದೀವಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ. ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ,
ನೋಡಿ, ಆಫ್ ಮಾಡ್ತೇವೆ, ಅವ್ರು ಆನ್ ಮಾಡ್ತೀರಲ್ಲ ನೀವು ಹಂಗೆ.
ಸಸ್ಪೆಂಡ್ ಮಾಡಿ ಮೊದಲೇ.
ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್.
ಏ ನಮ್ಮ ಯಾಕೆ
ಇವ್ರಿ
ಅಧ್ಯಕ್ಷರೇ,
ಅವ್ರು ಹೇಳಿಲ್ವಾ?
ಅಶ್ವಥ್ ನಾರಾಯಣ್ ಬುಡ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ.
ಇಬ್ರು ಹೇಳಿದ್ದೀರಾ, ಎಲ್ಲ ತೆಗೀರಿ ಹಂಗಾರೆ, ಇರೋದೆಲ್ಲ ತೆಗೀರಿ.
ಅಧ್ಯಕ್ಷರೇ, ಅವ್ರಿಗೆ ದಿಲ್ಲಿದಲ್ಲೇ ಹೇಳಿ ಎಂಟ್ರಿ ಆಗಿದೆ.
ಆಯ್ತು,
ಏ ಇಲ್ಲಿ ಸಾಕ್ಷಿನೇ ಇದೆಯಲ್ರಿ, ಸರ್ಕಾರದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ.
ಅಧ್ಯಕ್ಷರೇ,
ಎಂಬತ್ತೊಂಬತ್ತು ಕೋಟಿ ನೇರವಾಗಿ
ಆಗಿದೆ ಅಂತ.
ಅದು ಉತ್ತರ ಕೊಡ್ತಾರೆ ಈಗ.
ನೇರವಾಗಿ ಯಾರೋ ಬೇರೆ ಖಾತೆಗಳಿಗೆ
ಆಗಿದ್ದ ನಿಮ್ಮ ಮುಖ್ಯಮಂತ್ರಿ, ನಿಮ್ ಯೋಗ್ಯತೆ
ಆಯ್ತು, ಅದಕ್ಕೆ
ವರ್ಗಾವಣೆ ಆಗಿರುವಂತದ್ದು
ಮುಖ್ಯಮಂತ್ರಿ ಯಾಕೆ ಹೇಳ್ತಾ
ಅಧ್ಯಕ್ಷರೇ,
ಏನಾರ ಆಡಳಿತ ಇದೆಯಾ?
ಇದೆಯಾ? ನಿಮ್ಮ
ಅಧ್ಯಕ್ಷರೇ,
ಆಯ್ತು,
ಮುಖ್ಯಮಂತ್ರಿ
ಏನಾರ ವಾಲ್ಮೀಕಿ ವಾಲ್ಮೀಕಿ ನಿಗಮದಲ್ಲಿ
ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ತಾರೆ.
ರೆಸ್ಪೆಕ್ಟ್ ಕೊಡು,
ಏನಾರ ಹಣ ಒಬ್ಬ ವ್ಯಕ್ತಿಗೆ
ಅಧ್ಯಕ್ಷರೇ,
ಮರ್ಯಾದೆ.
ಆಯ್ತು, ನೀವು ಕೂತ್ಕೊಳ್ಳಿ.
ತಲುಪಿರುವಂತದ್ದು ಇದೆಯಾ?
ನೀವು ಪರಸ್ಪರ
ಇದು ಆಡಳಿತ ರೀ, ಯಾರಿಗೆ
ಬರೀ
ನೀವು ಪರಸ್ಪರ ಮಾತಾಡೋದು ಹೇಗೆ ಆಗ್ತದೆ?
ಹೇಳ್ತಾ ಇದ್ದೀರಾ? ಇದನ್ನ ಆಡಳಿತ ಅಂತಾರ?
ರೇ doctor
Complete administrative lapse,
ಆಯ್ತಪ್ಪ, ನೀವೀಗ
ಓದ್ಕೊಂಡಿದ್ದೀರಾ?
administrative lapse.
ರೇ, ಒಬ್ಬ ಸಾಮಾನ್ಯ ರೈತನಿಗೆ
ಒಂದು ಸರ್ಕಾರ
ಆಯ್ತು.
ಇಲ್ಲ ನಿಮ್ಗೆ.
ಅಸ್ತಿತ್ವದಲ್ಲಿದೆಯಾ?
ಪ್ರಿಯಾಂಕಾ ಅವ್ರೆ
ಒಬ್ಬ
ಸರ್ಕಾರ
ಕೂತ್ಕೊಳ್ಳಿ. ಈಗ
ಸಾಮಾನ್ಯ ರೈತನಿಗೆ
ಬದುಕಿದೆಯಾ?
ಬರುದೆಲ್ಲ ಲೇಟ್, ಬಂದ ನಂತರ ಇದರಲ್ಲಿ ಸ್ಟಾರ್ಟ್ ಆಯ್ತು.
ನಿಮ್ಮ ಯೋಗ್ಯತೆ ಒಬ್ಬ ಸಾಮಾನ್ಯ ರೈತನಿಗೆ ಹೇಳಕ್ ಬರ್ತಾ ಇಲ್ಲ ನಿಮ್ಗೆ.
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಅಧ್ಯಕ್ಷರೇ,
What nonsense!
ಆಯ್ತು, ನಿನ್ನೆ ಆಯ್ತು, ಮತ್ತೆ ನೀವು ಮಾತಾಡಿ ಸಪರೇಟ್ ಆಗಿ.
ಏನು ಯಾಕೆ ಯಾಕೆ ಮಾತಾಡ್ಬಾರ್ದು? ಭ್ರಷ್ಟಾಚಾರ ಡಾಕ್ಟರ್ ಹೇಳ್ಬೋದಾ?
ಈಗ
ಸರ್ಕಾರ ನಿಮ್ಗೆ ಕೈ ಆಗಿದೆ,
ಈಗ
ಏ ಇಲ್ಲ,
ಸತ್ಯ ಹೇಳಿದ್ರೆ ಕೈ ಆಗಿದೆ,
ಮುಖ್ಯಮಂತ್ರಿ ಉತ್ತರ ಕೊಡುವಾಗೆಲ್ಲ ಕೂಡ ಕೊಡ್ತಾರೆ.
ಜೈಲ್ಗೆ ಹೋಗಿಲ್ಲ ನಮ್ಮ
ಭ್ರಷ್ಟಾಚಾರ ನಿಮ್ಗೆ ಕೈ
ಸುರೇಶ್ ಅವರೇ,
ಮುಖ್ಯಮಂತ್ರಿ.
ಆಗಿದೆ.
ಆಯ್ತು
ಜೈಲ್ಗೆ ಹೋಗಿದ್ದು ನಿಮ್ಮ ಮುಖ್ಯಮಂತ್ರಿ, ಜೈಲ್ಗೆ ಹೋಗಿದ್ದು ನಿಮ್ಮ ಮಂತ್ರಿಗಳು, ಜೈಲಲ್ಲಿ ಜೈಲಲ್ಲಿರೋ ನಿಮ್ಮವರು, ಜೈಲಲ್ಲಿರೋ ನಿಮ್ಮವರು.
ಭ್ರಷ್ಟ ಮಾತಾಡ್ತೀವಲ್ಲ. ಹೌದು ಹೌದು, ಇನ್ನೇನ್ ಮಾತಾಡ್ತೀರಿ? ಆಯ್ತು,
ಆಯ್ತು,
ಯಾಕೆ ಯಾರು
ಮಾನ್ಯ
ಮತ್ತೆ ಮಾತಾಡಿ.
ಯಾರು ಜೈಲ್ಗೆ ಹೋದವ್ರು? ಯಾರು ಜೈಲಲ್ಲಿರೋರು?
ಆಯ್ತು, ಮಾತಾಡ್ತಾರೆ ಹೇಳಿ.
ಯಾರು ಬೈಲ್ ತಗೊಂಡಿರೋರು? ಯಾರು ಡೈರೆಕ್ಟ್ ಆಗಿ ಚೆಕ್ ತಗೊಂಡವ್ರು ಯಾರು?
ಆಯ್ತು, ಈಗ ಆಯ್ತು, ಮಾತಾಡಿ ಈಗ. ಆಯ್ತಲ್ಲಿ ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ಡೈರೆಕ್ಟ್ ಆಗಿ ಚೆಕ್ ತಗೊಂಡವ್ರು ಯಾರು?
ಇದು ಯಾರಿಗೂ ಅರ್ಥ, ನನ್ಗೆ ಅರ್ಥ ಆಗ ನೀವು ಏನ್ ಹೇಳ್ತೀರ ಅಂತ ಹೇಳಿ ನನ್ಗೆ ಅರ್ಥ ಆಗುದಿಲ್ಲ.
ಯಾವ ಮುಖ್ಯಮಂತ್ರಿ ಚೆಕ್ ತಗೊಂಡಿದ್ದು? ನಮ್ಮ ಮುಖ್ಯಮಂತ್ರಿನ?
ಹತ್ತು ಜನ ನನ್ಗೆ ಅರ್ಥ ಆಗ್ತದ? ಯಾರಿಗೆ ಅರ್ಥ ಆಗ್ತದೆ?
Is on bail.
ಅವರಿಗೆ
ಹೇಳಕ್ಕೂ
ಪ್ಲೀಸ್.
ಆಯ್ತು,
ಹೇಳಕ್ಕೂ ಒಂದು ನ್ಯಾಯ ಅನ್ನೋದಿರ್ಬೇಕು, ಹೇಳಕ್ಕೂ ಒಂದು ನ್ಯಾಯ ಅನ್ನೋದಿರ್ಬೇಕು.
ಆಯ್ತು, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಒಂದ್ ನಿಮಿಷ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ.
ಪ್ರಿಯಾಂಕಾ ಅವರೇ,
ಹೇಳಿ ಚರ್ಚೆ
ನಿಮ್ಮ ಉಪಮುಖ್ಯಮಂತ್ರಿಗಳು ಏನಾಗಿದೆ ಪರಿಸ್ಥಿತಿ?
ಪ್ರಿಯಾಂಕಾ ಅವರೇ, ಸುರೇಶ್,
ಸಿಬಿಐ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ? ಅವರು ಭ್ರಷ್ಟಾಚಾರದಲ್ಲೇ ಒಳಗೋಗಿ ಬಂದಿರೋದು, ನಾವಲ್ಲ.
ಈಗ
ನಿಮ್ಮ ಉಪಮುಖ್ಯಮಂತ್ರಿಯು ಭ್ರಷ್ಟಾಚಾರದಲ್ಲೇ ಹೋಗಿ ಬಂದಿರೋದು. ಮಾಡಿ ಚರ್ಚೆ ಅದನ್ನು. ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ, ಚರ್ಚೆ ಮಾಡಿ ಅದನ್ನ.
ಈಗ ನೀವು ನೀವು ಚರ್ಚೆ ಮಾಡಿದ್ರೆ ಆಗುದಿಲ್ಲ.
ಸುಮ್ಮನೆ ಏನೇನೋ ಮಾತಾಡ್ಬೇಡಿ, ಮಾಡಿ ಚರ್ಚೆ ಮಾಡಿ ಅದನ್ನ.
ಏ ಶರತ್, ಏ ಶರತ್ ಹೇಳು, ಏ ಪರಶುರಾಮನ್ ಹೇಳು.
ಅವ್ರು ಜೈಲಿಗೆ ಹೋಗಿ ಬಂದಿಲ್ವಾ? ಅವರು ಜೈಲಿಗೆ ಹೋಗಿ ಬಂದಿರೋದು.
ಆಯ್ತು, ಮತ್ತೆ ಮಾತಾಡಿ ಚರ್ಚೆ ಮಾಡಿ.
ಒಬ್ಬ ಉಪಮುಖ್ಯಮಂತ್ರಿ ಜೈಲಿಗೆ ಹೋಗಿ ಬಂದಿರೋ
ಈಗ ಯಾರಿಗ ಅರ್ಥ ಆಗ, ನೀವು ಏನ್ ಮಾತಾಡಿದ್ರೆ ಯಾರಿಗೂ ಅರ್ಥ ಆಗುದಿಲ್ಲ.
ಹೇಳಕ್ಕಂದ್ರೆ ಒಂದು ಇದು ಇರ್ಬೇಕು, ಒಂದು ಯೋಗ್ಯತೆ ಇರ್ಬೇಕು.
ಬರೇ ಅಲ್ಲಿ ನೀವು. ಆಯ್ತು
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ, ಜೈಲ್ಗೆ ಹಾಕ್ಸಿದ್ದು.
ಆಯ್ತು, ಅವ್ರಿಗೆ ಮುಗಿಸಿ, ಬೆಲ್ಲದ ಮುಗಿಸ್ಲಿ, ಈಗ ಮಾತಾಡಿ ಮುಗಿಸ್ಲಿ.
ಕಡತದಿಂದ ವಾಪಸ್ ತೆಗ್ಸಿ ಫಸ್ಟ್.
ಬೆಲ್ಲದ ಕಂಟಿನ್ಯೂ.
ನಿಮ್ಮ
ಆಯ್ತು, ಈಗ ಅವ್ರು ಮಾತಾಡಿ ನಿಮಗೆ ಮುಗಿ ಮುಗ ನೋಡಿ. ಮನೆ ಮುಖ್ಯಮಂತ್ರಿಗಳು ಪ್ರತಿ ಪ್ರತಿಪಕ್ಷದ ಎಲ್ಲ ಆರೋಪಗಳಿಗೆ ಮನೆ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ, ನೀವು ಜೈಲ್ಗೆ ಹಾಕ್ಸಿದ್ದು. ಒಬ್ಬ ಮಂತ್ರಿನೂ ಪ್ರೆಸೆಂಟ್ ಇರ್ಲಿಲ್ಲ.
ಆಯ್ತು, ಈಗ ಮಾತಾಡ.
ಈಗ ಬಂದ ತಕ್ಷಣ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ಒಬ್ರು ಇರ್ಲಿಲ್ಲ.
ಆಯ್ತು
ಈಗ ಎಲ್ಲ ತೀರ್ಮಾನ ಮಾಡ್ಕೊಂಡು ಗಲಾಟೆ ಮಾಡ್ಬೇಕು, ಸದನ ನಡಿಬಾರ್ದು, ಇದು ಅವ್ರ ಸಂದೇಶ.
ಆಯ್ತು,
ಸದನ ನಡಿಬಾರ್ದು ಅನ್ನೋದೇ ಅವ್ರ ಸಂದೇಶ.
ಆಯ್ತು ಆಯ್ತು ಮ್ಯೂಟ್ ಆಗಿ ಮಾಡಿ, ಆಯ್ತು.
ಮಾನ್ಯ ಅಧ್ಯಕ್ಷರೇ,
ಬೆಲ್ಲ ಸ್ಟಾರ್ಟ್ ಮಾಡ್ಲಿ.
ಪ್ರಿಯಾಂಕ ಪ್ರಿಯಾಂಕ
ಆಯ್ತು.
ನೀವು ಮಾನ್ಯ
ಇಲ್ಲ, ಮೇಲೆ. ಅಲ್ಲ, ಆಯ್ತು, ಮತ್ತೆ ಯಾಕೆ ನೀವೆಲ್ಲ ಸೋಷಿಯಲ್ ಸೀನಿಯರ್ ಮಿನಿಸ್ಟರ್ಸ್ ಯಾಕೆ ಈ ರೀತಿ ಮಾಡ್ತೀರಿ?
ಸೀನಿಯರ್ ಮಂತ್ರಿ
ಅವ್ರು ಮಾತಾಡಿ ಮುಗಿಸಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಆಯ್ತು.
Senior junior
sir, ಮುಖ್ಯಮಂತ್ರಿಗಳ ಬಗ್ಗೆ ಸಿಂಗಳರು ಓಡೋಗ್ಯಾರೆ ಕರ್ತದಿಂದ ತೆಗೆದಾಕಿ ಸರ್.
ಕೇಳ್ತೀವಿ.
ಮುಖ್ಯಮಂತ್ರಿಗಳಿಂದ ಓಡಿ ತೆಗೆದಾಕಿ.
ಕೊಂಡ್ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಸಸ್ಪೆಂಡ್ ಮಾಡಿ.
ಅವ್ರು ಸಸ್ಪೆಂಡ್ ಮಾಡಿ, ಅಲ್ಲಿ ಮಾತಾಡ್ಬಾರ್ದು.
ಹೇಳಿ, ಯಾವ ರೂಲು? ಯಾವ
ಆಯ್ತು, ಮಂತ್ರಿಗಳು ಸೀನಿಯರ್ ಮಿನಿಸ್ಟರ್ಸ್ ಮಾತೇನು ನೋಡುವ.
ಅಲ್ಲ, ಏನು ಉತ್ತರ
ಅಲ್ಲ ಅಲ್ಲ, ಯಾವ
ವ್ಯಾಪಕ
ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೀರಾ?
Out out of the track ಹೋದ್ರೆ ಸಮಸ್ಯೆ ಆಗುತ್ತದಲ್ಲ.
ಟ್ರ್ಯಾಕ್ ಹೋಗಿದೆ ನಾನು.
ಎಲ್ಲಿ ತಪ್ಪಾಯ್ತು?
ನಾನು ವಾಲ್ಮೀಕಿ ನಿಗಮ ಅಂತ ಮಾತಾಡತ್ತೆ.
ಅಹಿಂದಾಗೋಯ್ತು, ತಪ್ಪಾಯ್ತು ಅಷ್ಟೇ. ಇಲ್ಲಾಂದ್ರೆ ತಪ್ತಾನೆ ಇರ್ಲಿಲ್ಲ.
ಏನ್ ನಾವು ನಾವು ಮಾತಾಡ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್.